ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇದು ಏನ ತೋರ್ಸಾತೀರಿ ಅಂತ ಅನ್ನತ್ತೀರಿ. ಇದು ಏನಪ್ಪ ಅಂದ್ರೆ, ನಮ್ಮ ಮನೆ ಒಳಗೆ ನಮ್ಮ ಸಣ್ಣ ಮಾಮಾರ ಮಗಳ ಮದ್ವೆ ಐತಿ. ಅದಕ್ಕೆ ಈ ಥರ ಅಕ್ಷತೆಯನ್ನು ರೆಡಿ ಮಾಡಿದ್ವಿ. ಮತ್ತು ನಮ್ಮ ಕಡೆ ಹೆಂಗಂದ್ರೆ ಅಕ್ಷತೆಯನ್ನು ಕಲರ್ ಕಲರ ಮಾಡ್ತಾರು. ಯಾವ್ಯಾವ ಕಲರ್ ಅಂದ್ರೆ ಹಳದಿ, ಆಮೇಲೆ ಬಿಳಿ ಅಕ್ಕಿ, ಆಮೇಲೆ ಹಸಿರು ಕಲರ ಅದನ್ನು ಸ್ವಲ್ಪ ಮಾಡ್ಕೊಂಡು ಮಾಡಿದ್ವಿ. ಆಮೇಲೆ ಕೆಂಪು, ಹಾಗೆ ಕೇಸರಿ ಕಲರ, ಈ ಥರ ನಾವು ಮಾಡ್ತೇವೆ. ನಮ್ಮ ಕಡೆ ಹಿಂಗೆ ಮಾಡ್ತಾರೆ. ಅಂದ್ರೆ ಹಂಗೆ ಕುಡ್ದೆ ಆಗತ್ತೆ ಹೇಳಿ ಕಲರ್ ಕಲರ್ ಅಕ್ಕಿ ಮಿಕ್ಸ್ ಮಾಡಿ ಹಿಂಗೆ. ಇಲ್ಲಿ ನೋಡಿ, ನಮ್ಮ ಮಾಮಾರ ಮಗಳ ಮಾಡಕತ್ತೇಳ, ಹಂಗೆ ವಿಡಿಯೋ ಮಾಡಕತ್ತೀನಿ. ನಮ್ಮ ಕಡೆ ಮದ್ವೆ ಮಾಡೋದ್ರ ಹಿಂಗನ ಮಾಡ್ತಾರೋ. ಹಂಗೆ ಲಗ್ಗಿನ ಚೀಟಿನೂ ಚಾಪ್ಸಿದ್ರು, ಅದನ್ನೇನ ಶೂಟ್ ಏನು ಮಾಡಿಲ್ಲ. ನಿಮಗೆ ಶೂಟ್ ಮಾಡಿ ಮತ್ತು ನಾಳೆ ವಿಡಿಯೋದಾಗ ಹಾಕ್ತನು. ಮತ್ತು ಇನ್ನು ಡೈಲಿ ಲಾಗ್ ಏನಂದ್ರೆ ಹಿಂಗೇನೆ ನಂದು ಮದುವೆದ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಮತ್ತು ಡೈಲಿ ರುಟೀನ್ದು ಏನು ಜರ ಜರ ಹಾಕ್ತನು. ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಂಡ ನಮ್ಮ ಕಡೆ ಎಲ್ಲ ಹಿಂಗೆ ಮಾಡ್ತಾರು. ಸಣ್ಣ ಮಾವನರ ಮಗಳದ ಹಿಂಗೆ ಮಾಡೋದಂತ ಹೇಳಿ ನಿಮ್ಗೆ ಹೆಂಗೆ ಮಾಡ್ತಾರೋ, ಯಾವ ಫಂಕ್ಷನ್ ಆಗ್ತಾವು ಎಲ್ಲ ನಿಮ್ಗೆ ಡೀಟೇಲಾಗಿ ತೋರಿಸ್ಕೋತನು. ಎಲ್ಲನೂ ನಾನು ಶೂಟ್ ಮಾಡಿ ಇಟ್ಕೋತನು. ಮತ್ತು ಏನು ಹೇಳ್ಬೇಕಂದ್ರೆ, ನಮ್ಮ ಈ ಕಡೆ ಉತ್ತರ ಕರ್ನಾಟಕ ಮದ್ವೆ ಅಂದ್ರೆ ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ಹಂಗೆ ಎಲ್ಲ ಥರ ಶಾಸ್ತ್ರ ಮಾಡ್ತಾರೆ. ಅದನ್ನು ಎಲ್ಲ ನಾ ನಿಮ್ಗೆ ವಿಡಿಯೋದಾಗ ಶೂಟ್ ಮಾಡಿ ಕಳಿಸ್ತನು. ಪ್ಲೀಸ ಎಲ್ಲರೂ ನೋಡಿರಿ ಅಂತ ನಾ ಹೇಳ್ತನು. ಪ್ಲೀಸ್ ನಿಮಗೆಲ್ಲಾದರೂ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹಂಗೆ ಇಲ್ಲಿ ನಾನು ಪರೋಟ ಮಾಡ್ಬೇಕಂತ ಹೇಳಿ ನಾನು ರೆಡಿ ಮಾಡಿದ್ದೆ. ಈ ಪರೋಟದಾಗ ಏನು ಹಾಕಿದ್ನಿ ಅಂದ್ರೆ, ಒಂದು ಬಟ್ಲ ರವೆ, ಒಂದು ಸ್ವಲ್ಪ ಮೈದಾ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಒಂಚೂರು ಕರಿ ಎಳ್ಳು, ಆಮೇಲೆ ಸ್ವಲ್ಪ ಜೀರಿಗೆ ಹಾಕೊಂಡ ಇದನ್ನು ಚೆನ್ನಾಗಿ ನಾದಿದ್ದೆ. ನೋಡಿ, ಇದನ್ನು ಚೆನ್ನಾಗಿ ನಾದಿ ಇಷ್ಟ ಸಣ್ಣ ಸಣ್ಣ ಉಳ್ಳಿ ತಗೊಂಡ ಇದನ್ನು ಈ ಥರ ಲಟ್ಸ್ಕೊಂಡಿದ್ದೆ. ಈ ಪರೋಟ ಮಾತ್ರ ಭಾಳ ಟೇಸ್ಟಾಗಿ ಬಂದಿತ್ತು ರೀ. ನಾನಾಗಿ ಸ್ವಂತ ಆಗಿ ಮಾಡಿದ್ದನ್ನ ಯಾರೂ ನೋಡಿ ಏನು ಮಾಡಿಲ್ಲ. ನನಗೆ ಈ ಥರ ಮಾಡಿದ್ರೆ ಬರ್ತೈತೆ ಅನ್ನತ್ತೇಳಿ ಟ್ರೈ ಮಾಡಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ಇದ್ರ ಜೊತೆ ವಟಾಣಿ ಕಾಳು ಕುರ್ಮಾ ಟೈಪ ನನ್ನ ಮಗಳು ಮಾಡಿದ್ಲು, ಭಾಳ ರುಚಿಯಾಗಿ ಬಂದಿತ್ತು. ನಮ್ಮ ಕಡೆ ಹಳ್ಳಿ ಸೈಡ್ ಹೆಂಗಂದ್ರೆ ಏನಾದರೂ ಇದ್ರೆ ಸಾಕು ಮನೆಯಲ್ಲಿ, ಅದನ್ನು ಮಾಡ್ಕೊಂಡು ಬಿಡ್ತೀವಿ ನಾವು. ಹಿಂಗೆ ನೋಡಿರಿ, ನನ್ನ ಮಗಳು ಇದಕ್ಕೆ ಎರಡು ಟೊಮೆಟೊ, ಒಂದು ಸ್ವಲ್ಪ ವಟಾಣಿ ಕಾಳು, ಒಂದು ಸ್ವಲ್ಪ ಶೇಂಗಾ ಕಾಳು ಎಲ್ಲ ಥರ ಮಿಕ್ಸಿಗೆ ಹಾಕಿ ಈ ಥರ ಮಾಡಿದಾಳ್ರಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಟೇಸ್ಟ್ ಮಾತ್ರ ಭಾಳ ಚಲೋ ಆಗೈತ್ರಿ. ನೋಡ್ರೆ ಸಾಕು, ಅಷ್ಟು ರುಚಿ ಹತ್ತಾಕತ್ತೈತ್ರಿ ನಮಗೆ ಮಾತ್ರ. ಮತ್ತು ಈ ಕಡೆ ನಮ್ಮ ಕಬ್ಬ ಕಡ್ಯಾಕತ್ತಿದ್ರು ಅಂಥೇಳಿ ಹೊಲದಾಗ ಗ್ಯಾಂಗ್ದವ್ರಿಗೆ ಚಹಾ ಮಾಡಿಕೊಡಾಕತ್ತೀನಿ, ಹಸಿ ಶುಂಠಿ ಹಾಕಿ ಮತ್ತು ಹಸಿ ಹಾಲು ಹಾಕ್ತನು. ನಾ ಒಂದು ಜರ ಹಸಿ ಹಾಲು ತೆಗೆದಿಟ್ಟಿರ್ತೀನಿ ಜಾಸ್ತಿ. ಅಂದ್ರೆ ನಂಗೆ ಯಾವಾಗ್ರೆ ಹಿಂಗೆ ಚಾ ಹತ್ತಾವ ಹೇಳಿ ನಾ ಯಾವಾಗಲೂ ನಮ್ಮ ಮನೆ ಒಳಗೆ ಹಿಂಗೆ ಕಾಯಿಸೋಕ್ಕಿಂತ ಮೊದ್ಲು ಹಸಿ ಹಾಲ್ದ ಚಹಾ ಮಾಡಿ ಕುಡ್ದು ಅಭ್ಯಾಸ ಐತ್ರಿ ನಮಗೆ. ಮತ್ತು ಇದನ್ನು ಥರ್ಮಸ್ ಒಳಗೆ ಸೋಸಿ ಕೊಡಾಕತ್ತಿದ್ನಿ. ಮತ್ತು ಇನ್ನು ಮುಂದೆ ಒಂದು ಸ್ವಲ್ಪ ಮದ್ವೆದ ವೀಡಿಯೋಗಳನ್ನು ಶೂಟ್ ಮಾಡಿ ಹಾಕ್ತನು. ಅಂದ್ರೆ ಗಾರ್ವ ತಂದದ ಹಿಂದ್ಕೊಮ್ಮೆ ಹಾಕೀನಿ ರೊಟ್ಟಿ ಬುತ್ತಿದ ಅಂಥೇಳಿ. ಅಂದ್ರೆ ಪೈಲ ಪೈಲ ನಮ್ಮೂರಾಗ ಮೊದಲ್ಗ ಮದ್ವೆ ಮಾಡಕತ್ರ ಮುಹೂರ್ತ ಪ್ರಕಾರ ಅದನ್ನ ಗಾರ್ವ ತೊಗೊಂಬರ್ತಾರೆ ರೀ. ಅದಕ್ಕೆ ಗಾರ್ವ ತಂದಿರತ್ ಹೇಳಿ ವಿಡಿಯೋ ಬಿಟ್ಟೀನಿ. ಹೀಗೆ ನನ್ನ ಲಾಗನ್ನು ಮುಗಿಸ್ತನು. ಮತ್ತು ನಾಳೆ ಬೇರೆ ಲಾಗ್ ಜೊತೆ ಸಿಗ್ತೀನಿ. Thank you.